ನಮಸ್ಕಾರ. ನಮ್ಮ ಜೊತೆಗೆ ಅನ್ನಪೂರ್ಣ ಅವರಿದ್ದಾರೆ. ಅನ್ನದ ವೆಂಚರ್ಸ್ ಅನ್ನುವಂಥ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಎಸೆನ್ಷಿಯಲ್ ಆಯಿಲ್ ಬೇಸ್ಡ್ ಆರೋಗ್ಯ ಪದಾರ್ಥಗಳು, ಹೆಲ್ದಿ ಐಟಮ್ಸ್ ಅನ್ನ ಅವರು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ, ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಮೇಡಮ್, ನಿಮ್ಮ ಪ್ರಮುಖ ಉತ್ಪನ್ನಗಳು ಯಾವುದು, ಅದರ ಒಂದು ಹಿನ್ನೆಲೆ ಏನು, ಅದು ಯಾವ ರೀತಿ ತಯಾರು ಮಾಡ್ತೀರಾ?
ನನ್ನ ಹೆಸರು ಅನ್ನಪೂರ್ಣ ಅಂತ, ಅನ್ನದ ವೆಂಚರ್ ಪ್ರೊಪ್ರೈಟರ್ ನಾನು. ನಾವು ಸುಮಾರು ಒಂದು 25ರಿಂದ 26 ಪ್ರಾಡಕ್ಟ್ಸ್ ಮಾಡ್ತೀವಿ. ಅದರಲ್ಲಿ ಫಸ್ಟ್ ಒನ್ನು ಬಟ್ಟೆ ಒಗೆಯೋ ಲಿಕ್ವಿಡ್ ಡಿಟರ್ಜೆಂಟು. ಅದು ಎಲ್ಲ ಥರದ ಕರ್ರೆಗಳು ಹೊಟ್ಟೋಗುತ್ತೆ. ಈವನ್ ಸಾಮಾನ್ಯ ಬ್ಲಡ್ ಸ್ಟೈನ್ಸ್ ಹೋಗೋದಿಲ್ಲ. ಬ್ಲಡ್ ಸ್ಟೈನ್ಸು, ಪಸ್ ಫಾರ್ಮು ಎಲ್ಲ ಥರದ ಇದನ್ನು ಹೋಗಿ, ಈವನ್ ಎಷ್ಟೋ ಜನ ರೇಷ್ಮೆ ಸೀರೆಗಳನ್ನು ಅದರಲ್ಲಿ ಒಗ್ದಿದ್ದಾರೆ, ತುಂಬ ಚೆನ್ನಾಗಿ ಬಿಟ್ಟಿದೆ ಅಂತ ಹೇಳಿದ್ದಾರೆ. ಮತ್ತು ಬ್ಲಡ್ ಸ್ಟೈನ್ಸು ಮತ್ತು ಆ ಕರ್ರೆಗಳು ಯಾವುದೊಂದೂ ನಿಮಗೆ ಕಾಣಲ್ಲ, ಬಟ್ಟೆಗಳು ಸಾಫ್ಟ್ ಆಗಿರುತ್ತೆ, ಏನೊಂದೂ ತೊಂದರೆ ಆಗೋದಿಲ್ಲ ಆ ಒಂದು ಲಿಕ್ವಿಡಿಂದ. ಇನ್ನೊಂದು ಪೇಯ್ನ್ ಆಯಿಲು. ಯಾವುದೇ ಥರದ ಪೇಯ್ನ್ ಇದ್ರೂ ಅದು ನಿಮಗೆ ಅದು ಒಂದು ಜಾಗದಲ್ಲಿ ನೋವಾಗ್ತಿದೆ ಅಂದರೆ ಆ ಜಾಗದಲ್ಲಿ ನಾವು ಲೇಪಿಸಿದಾಗ ಡೈರೆಕ್ಟ್ ಬ್ಲಡ್ ವೆಸಲ್ಸ್ಗೆ ಹೋಗ್ಬಿಟ್ಟು ಅದು ವಿತಿನ್ ಒಂದು 10 to 15 minutes ಅಷ್ಟೊತ್ತಿಗೆ ಪೇಯ್ನು ರಿಲೀಸ್ ಮಾಡುತ್ತೆ. ಇನ್ನೊಂದು ಗುಡ್ ಸ್ಲೀಪ್ ಅಂತ. ಈಗಿನ ಒಂದು ಟ್ರೆಂಡಲ್ಲಿ ಏನಪ್ಪ ಅಂದರೆ ಸಾಮಾನ್ಯ ಐಟಿನವರು, ಸಾಮಾನ್ಯ ಎಲ್ಲರಿಗೂ ಮೊದಲೆಲ್ಲ ವಯಸ್ಸಾದವ್ರಿಗೆ ಮಾತ್ರ ನಿದ್ದೆ ಬರಲ್ಲ ಅಂತ ಇತ್ತು. ಇವಾಗ ಹಂಗಲ್ಲ, ಎಲ್ಲ ಥರದ ಒಂದು ಏಜ್ನವ್ರಿಗೂ ನಿದ್ದೆಗಳು ಬರೋದಿಲ್ಲ. ಹೀಗಾಗಿ ಅದು ಒಂದು ರಾಮಬಾಣದ ಥರ ಅಂತಾನೆ ಹೇಳ್ಬೋದು. ಒಳ್ಳೆ ನಿದ್ದೆ ಬರುತ್ತೆ. ಏನು ಅದನ್ನು ಹೆಂಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ, ಎದೆಗೆ ಅಥವಾ ಎದೆಗೆ ಮತ್ತೆ ಫೋರ್ ಹೆಡ್ಗೆ, ಟೆಂಪಲ್ಸ್ಗೆ ಹಾಕೊಂಡ್ಬಿಟ್ಟು ದಿಂಬನ್ನ ನಾಲ್ಕು ಕಡೆನೂ ಹಾಕ್ಬಿಟ್ಟು ಮಲ್ಕೋಬೇಕು. ಇನ್ನೊಂದು ಏನಂತ ಹೇಳಿದ್ರೆ ಬುಕ್ ಓದಬಾರ್ದು, ಮತ್ತೆ ಮೊಬೈಲ್ ನೋಡಬಾರ್ದು. ಅವಾಗ ಏನಾಗುತ್ತೆ, ನಿಮ್ಗೆ ಒಳ್ಳೆ ನಿದ್ದೆ ಬರುತ್ತೆ, ಸೌಂಡ್ ಸ್ಲೀಪ್ ಬರುತ್ತೆ. ಯಾವಾಗ ನಮ್ ನಿದ್ದೆ ಚೆನ್ನಾಗಿ ಬರುತ್ತೋ ಅವಾಗ ಹೆಲ್ತಿಯಾಗೂ ಇರ್ತೀವಿ ನಾವು. ಆ ಥರ ಫ್ಲೋರ್ ಕ್ಲೀನರು. ಆಮೇಲೆ ಈಗಿನ ಒಂದು ಜನ್ರೇಷನಲ್ಲಿ ಸೊಳ್ಳೆಗಳು ತುಂಬ ಕಚ್ಚುತ್ತೆ, ಡೆಂಗು ಜ್ವರಗಳು ಜಾಸ್ತಿ ಬಂದಿರೋದ್ರಿಂದ ನಾವು ನೋ ಬೈಟ್ಸ್ ಅಂತ ಒಂದು ಇದು cream with aloe vera gel ಹಾಕಿ ಅದನ್ನ ಎಸೆನ್ಷಿಯಲ್ ಆಯಿಲ್ ಹಾಕಿ ಇದು ಮಾಡಿದೀವಿ. ಕೈಗೆ ಎಲ್ಲೇ ಕಚ್ಚುತ್ತೆ ಅನ್ನೋ ಒಂಥರದಲ್ಲಿ ಇದ್ದಾಗ ಆ ಜಾಗದಲ್ಲಿ ಅದನ್ನ ಲೇಪಿಸ್ಕೊಂಡ್ರೆ ಅದನ್ನ ನಮ್ಮ ಹತ್ರ ಸಹ ಸುಳಿಯೋದಿಲ್ಲ. ಅಷ್ಟು ಒಳ್ಳೆಯ ಪ್ರಾಡಕ್ಟು. ಈವನ್ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಹಾಕೋಬಹುದು. ಇನ್ನೊಂದು ಹೇರ್ ಆಯಿಲು, ಪೇಯ್ನ್ ಆಯಿಲು. ಮತ್ತೆ ಕಬೋರ್ಡ್ಸ್ಗಳಿಗೆ ಬಚ್ಚಲ ಮನೆಯಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಕರ್ರೆಗಳಾಗಿ ಹೋಗ್ಬಿಟ್ಟಿರುತ್ತೆ. ಆಮೇಲೆ ಆ ಜಾಗದಲ್ಲೆಲ್ಲ ನಾವು ಒಂಚೂರು ಅದನ್ನ ಲೇಪಿಸ್ಬಿಟ್ಟು ಒಂದ್ ಸ್ವಲ್ಪ ಬ್ರಷ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಟ್ಟು ಆ ಜಾಗನ ಕ್ಲೀನ್ ಮಾಡಿದ್ರೆ ಸ್ಟೈನ್ ಬಾಸ್ಟರ್ ಅಂತ ಆ ಜಾಗದಲ್ಲಿ ಫುಲ್ಲು ಕ್ಲೀನ್ ಆಗುತ್ತೆ. ಈವನ್ ಸಿಂಕ್ಗಳು, ಕಬೋರ್ಡ್ಸ್ಗಳು ಎಲ್ಲ ಕ್ಲೀನ್ ಆಗುತ್ತೆ. ಈ ಥರ 25 ಪ್ರಾಡಕ್ಟ್ಸ್ ನಮ್ಮ ಹತ್ರ ಇದೆ ಸರ್.
ಇವು ಪ್ರಮುಖವಾದಂಥ ಪ್ರಾಡಕ್ಟ್ಸ್ಗಳು.
ನಾವೇ ರಾ ಮೆಟೀರಿಯಲ್, ನಾವೇ ಮ್ಯಾನುಫ್ಯಾಕ್ಚರರ್ಸು, ಮನೆಯಲ್ಲೇ ಮಾಡ್ತೀವಿ ಸರ್.
ಮನೆಯಲ್ಲೇ ಮಾಡ್ತೀರಾ?
ನಾನು ನಮ್ಮ ಹಸ್ಬೆಂಡು ಇಬ್ಬರು ಸೇರಿ ಮಾಡ್ತೀವಿ.
ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ?
ನಾವು ಸುಮಾರು ಒಂದು 8-10 ವರ್ಷದಿಂದ ಮಾಡ್ತಾ ಇದ್ದೀವಿ.
ನೀವು ಈ ಎಸೆನ್ಷಿಯಲ್ ಆಯಿಲ್ ಅನ್ನುವಂಥದ್ದನ್ನು ಬಳಸ್ತಾ ಇದ್ದೀರಾ.
ಹೌದು.
ಸೊ ಇದನ್ನ ಬಳಸೋದ್ರಿಂದ ಏನು ಅನುಕೂಲ ಆಗುತ್ತೆ? ಯಾಕಂದ್ರೆ ಬಹಳಷ್ಟು ಹೆಲ್ತ್ ಪ್ರಾಡಕ್ಟ್ಸ್ ಸೈಡ್ ಎಫೆಕ್ಟ್ಸ್ ಇರುತ್ತೆ.
ಪ್ಯೂರ್ಲಿ ಸೈಡ್ ಎಫೆಕ್ಟ್ಸ್ ಇದರಲ್ಲಿ ಒಂದು ಚೂರು ಇರೋದಿಲ್ಲ. ಎಸೆನ್ಷಿಯಲ್ ಆಯಿಲ್ ಬಂದು plant and herbs shrubs based products ಅದೆಲ್ಲ. ಅದರ ಒಂದು ಇವಾಗ ರೋಸ್ ವಾಟರ್ ಅಂತ ಹೇಳಿದ್ರೆ ಅದರದ್ದು ಆ ಒಂದು ಹಬೆನಲ್ಲಿ ಇದು ಮಾಡಿ ಮಾಡೋ ಥರದಲ್ಲಿ ರೂಟ್ಸು, ಹರ್ಬ್ಸು, ಬ್ರಾಂಚಸ್ಸು ಇದ್ರದಿಂದ ಬೇಸ್ ಮಾಡಿಕೊಂಡು ಆಯಿಲ್ ತೆಗೆದು ಇದು ಎಸೆನ್ಷಿಯಲ್ ಆಯಿಲ್ಸನ್ನು ನಾವು ಯಾವುದು ಸುಮ್ಮನೆ ಕಾಂಜಿ ಹಳೆ ಲೋ ಕ್ಲಾಸ್ ಇದ್ರದ್ದು ತಗೊಳ್ಳೋದಿಲ್ಲ. ಅದನ್ನು ನಾವು ಸರ್ಟಿಫೈಡ್ ಕಂಪ್ನಿಯವ್ರ ಹತ್ರನೇ ತಗೊಳ್ಳೋದು. ಈವನ್ ನಮ್ದು ಅಷ್ಟೇ ISO certify ಆಗಿದೆ, MSME ಆಗಿದೆ, ಎಲ್ಲ ಥರದ ಸರ್ಟಿಫಿಕೇಶನು ನಮ್ಮದು ಆಗಿರೋದ್ರಿಂದ. ಆಮೇಲೆ GMP ಅಂತ ಬೇರೆ ಆಗಿದೆ, ಗುಡ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್ ಅಂತ ನಮಗೊಂದು ಇದು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಅದನ್ನೆಲ್ಲ ತಗೋಬೇಕು ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ. ಈ ನಮ್ಮ ಪ್ರಾಡಕ್ಟ್ಸ್ನ ನೋಡಿ ಅವರು ಅದನ್ನ ಮೆಚ್ಚುಗೆ ಆಗಿ ಇದು ಮಾಡಿದ್ದಾರೆ. ಇನ್ನೊಂದು ದೇವ್ರ ಮನೆ, ಸಾಮಾನ್ಯ ನಾವು ಕೆಲ್ಸಕ್ಕೆ ಹೋಗೋ ಲೇಡೀಸ್ ಎಲ್ಲ ಏನ್ ಮಾಡ್ತೀವಿ, ದೇವ್ರ ಪಾತ್ರೆ ಉಜ್ಬೇಕು, ದೀಪಗಳನ್ನ ಉಜ್ಬೇಕು ಅಂತ ಹೇಳಿದ್ರೆ ಹುಣಸೆ ಹಣ್ಣು ತಗೋ, ಪೀತಾಂಬರಿ ತಗೋ, ಅದನ್ನ ಹಾಕಿ ಉಜ್ಜಿ ತೊಳೆದು ಎಲ್ಲ ಮಾಡೋದು ಲೇಟ್ ಆಗುತ್ತೆ, ಟೈಮ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಹೀಗಾಗಿ ನಾವು ಇವಾಗ ಒಂದು ಡಿಶ್ ವಾಶ್ ಅಂತ ಮಾಡಿದ್ದೇವೆ. ಅದೇನಿಲ್ಲ, ಜಸ್ಟ್ ಒಂದು ಚೂರು ಒಂದು ಕಡಲೆಬೇಳೆ ಗಾತ್ರೆ ಅಷ್ಟು ತಗೊಂಡು ಸುಮ್ಮನೆ ಲೇಪ್ಸಿದ ತಕ್ಷಣನೇ ಕಲರ್ ಚೇಂಜ್ ಆಗೋಗುತ್ತೆ. ಹಂಗೆ ಇನ್ನೂ ಜಾಸ್ತಿ ಕರ್ರಗಳಿತ್ತು ಅಂದ್ರೆ ಒಂದು ಸಾಸಿವೆ ಕಾಳಷ್ಟು ಒಂಚೂರು ಸಬೀನ ಹಾಕೊಂಡು ಉಜ್ಜಿಬಿಟ್ಟು ತೊಳೆದು ಬಿಟ್ರೆ ಹೊಸಾದ್ರ ತರ ಇರುತ್ತೆ. ತಕ್ಷಣ ಆದ್ರೆ ಒಂದೇನಪ್ಪಾ ಅಂದ್ರೆ ತಕ್ಷಣ ಒರೆಸ್ಬೇಕು. ಯಾವುದೇ ಒಂದಾಗ್ಲಿ, ಹುಣಸೆಯಿಂದಾಗ್ಲಿ ಯಾವುದೇ ಒಂದಾಗ್ಲಿ ಒರೆಸಿದ್ರೇನೆ ಅದು ಕರ್ರೆಗಳಿರಲ್ಲ. ತಕ್ಷಣ ಒರೆಸ್ಬಿಟ್ರೆ ಹೊಸದ್ರ ತರ ಇರುತ್ತೆ. ನಮ್ಗೆ ಟೈಮ್ ಕನ್ಸಂಪ್ಷನ್ನು ಕಮ್ಮಿ ಆಗುತ್ತೆ, ಖುಷಿನೂ ಕೊಡುತ್ತೆ. ನಾವು ಅದನ್ನ ಉಜ್ಕೊಂಡು ಮಾಡ್ಕೊಂಡು ಕೂತ್ಕೊಳ್ಳೋ ಅಷ್ಟು ಟೈಮ್ ಕನ್ಸಂಪ್ಷನ್ ಕಮ್ಮಿ ಆಗುತ್ತೆ. ಇನ್ನೊಂದು ಬಂದು ಇದು ಯುಟೆನ್ಸಿಲ್ಸ್ ಕಾರ್ ಕ್ಲೀನಿಂಗ್ ಒಂದಿದೆ. ಆ ಕಾರದೆಲ್ಲ ಜಸ್ಟ್ ಲೇಪ್ಸಿದ ತಕ್ಷಣ ಚೆನ್ನಾಗಿ ಇದು ಶೈನಿಂಗ್ ಬರುತ್ತೆ. ಆ ಥರ ಕಾರ್ ಕ್ಲೀನಿಂಗ್ ಅಂತ ಇದೆ. ಫ್ಲೋರ್ ಕ್ಲೀನರು ಅಷ್ಟೇ, ಅದನ್ನು ಪ್ಯೂರ್ಲಿ ಎಸೆನ್ಷಿಯಲ್ ಆಯಿಲ್ ಬೇಸ್ಡು. ಅದೇನಪ್ಪ ಅಂತ ಹೇಳಿದ್ರೆ ಈ ಮಕ್ಕಳಿರೋ ಮನೆಯಲ್ಲಿ, ಆಮೇಲೆ ಈ ಪೆಟ್ಸ್ ಇರೋ ಇದ್ರಲ್ಲೆಲ್ಲ ಎಲ್ಲಂದ್ರೆ ಅಲ್ಲಿ ಯುರಿನರೀಸ್ ಮಾಡಿಬಿಟ್ರೆ ಎಷ್ಟೇ ನಾವು ಮಾಬ್ನಲ್ಲೋ ಕೈನಲ್ಲಿ ಒರೆಸಿದ್ರು ಆ ಒಂದು ಇನ್ಫೆಕ್ಷನ್ ಆ ಸರೌಂಡಿಂಗ್ನಲ್ಲೇ ಇರುತ್ತೆ. ನಮ್ದು ಏನಪ್ಪ ಫ್ಲೋರ್ ಕ್ಲೀನರ್ ಅಂತ ಹೇಳಿದ್ರೆ ಅದು ಒರೆಸಿದ ತಕ್ಷಣ ಆ ಜಾಗ ಎಲ್ಲ ನಿಮಗೆ ಯಾವುದೊಂದು ಫ್ರಾಗ್ರೆನ್ಸು ಹಾಗೆ ಚೆನ್ನಾಗಿರುತ್ತೆ, ಯಾವುದೊಂದು ಬ್ಯಾಕ್ಟೀರಿಯಾಸನ್ನು ಇರೋದಿಲ್ಲ, ಎಲ್ಲ ಚೆನ್ನಾಗಿ ಕ್ಲೀನಪ್ ಆಗುತ್ತೆ. ಮತ್ತೆ ವಯಸ್ಸಾದವರದೆಲ್ಲ ಯೂರಿನ್ ಇದೆಲ್ಲ ಇದ್ದಾಗ ಅದನ್ನು ಏನಾಗುತ್ತೆ, ಚಿಕ್ಕ ಮಕ್ಕಳಿಗಾಗ್ಲಿ ಬೇರೆಯವ್ರಿಗಾಗ್ಲಿ ಇನ್ಫೆಕ್ಷನ್ ಆಗುತ್ತೆ. ಆ ಥರದ್ದು ಎಲ್ಲ ಅದನ್ನು ಅವಾಯ್ಡ್ ಮಾಡ್ಬೋದು ಈ ಫ್ಲೋರ್ ಕ್ಲೀನರ್.
ಮೇಡಮ್, ಇದರದ ಈ ಒಟ್ಟಾರೆ ಪ್ರಾಡಕ್ಟ್ಸ್ನ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಇದಕ್ಕೇನು ಹೊರಗಡೆ ನಿಮ್ಮನ್ನ ಅಪ್ರೋಚ್ ಮಾಡಬೇಕು, ಖರೀದಿ ಮಾಡಬೇಕು, ಸ್ಟೋರ್ಗಳಲ್ಲಿ ಸಿಗುತ್ತಾ?
ಸ್ಟೋರ್ಗಳಲ್ಲೆಲ್ಲ ಸಿಗಲ್ಲ ಸರ್. ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ.
ಹ್ಮ್ ಹ್ಮ್
ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಾಗ ನಾವು ಅವ್ರಿಗೆ, ಅವ್ರು ಎಲ್ಲೇ ಇರ್ಲಿ ಇದ್ರೂ, around Bangalore or outside Bangalore, ನಾವು ಅವ್ರಿಗೆ ಟೆಲಿಪೋರ್ಟ್ ಮಾಡ್ತೀವಿ, ಇಲ್ಲ ಒಂದು ಟ್ರಾನ್ಸ್ಪೋರ್ಟ್ ಮುಖಾಂತರ ನಾವು ಕಳಿಸ್ತೀವಿ. ಆ ಥರ ನಾವು ಫ್ರೆಂಡ್ಲಿ ಯೂಸರ್ ಆಗಿರ್ತೀವಿ.
ಅಂದ್ರೆ ಕೊರಿಯರ್ ಮೂಲಕ?
ಕೊರಿಯರ್ ಮುಖಾಂತರನೂ ಕಳಿಸ್ತೀವಿ.
ಸೊ ಎಲ್ಲೂ ಸ್ಟಾಲ್ಗಳಲ್ಲಿ ಇನ್ನೂ ಇದು ಲಭ್ಯ ಇಲ್ಲ? ಆನ್ಲೈನ್ ಮೂಲಕನೂ ಮಾಡ್ಬೋದು.
ಸ್ಟಾಲ್ಸ್ಗಳು ಇಟ್ಟಾಗ ಇಡ್ತೀವಿ, ಆನ್ಲೈನಲ್ಲೂ ಮಾಡ್ಬೋದು ಸರ್. ಮತ್ತೆ ಇನ್ನೊಂದು aloe vera gel with face gel ಅಂತ ಇದೆ. ಅದ್ರದ್ದು ಏನಪ್ಪಾ ಅಂತ ಹೇಳಿದ್ರೆ, ಸಾಮಾನ್ಯ ಲೇಡೀಸ್ಗೆ ಮುಖ ಗ್ಲೋ ಇರಬೇಕು, ಬ್ಲ್ಯಾಕ್ ಸ್ಪಾಟ್ಸ್ಗಳಿರಬಾರ್ದು, ಪೋರ್ಸ್ ಎಲ್ಲ ಇದಾಗಿರಬಾರ್ದು, ಆ ಥರ ಮುಖ ಗ್ಲೋಯಿಂಗ್ ಇರಬೇಕು ಅಂದಾಗ ನಮ್ಮ ಒಂದು ಪ್ರಾಡಕ್ಟ್ ಅಲೋವೆರಾನು ಅಷ್ಟೇ ನಾವು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಂದನೇ ತರಿಸೋದು.
ಹ್ಮ್
ಅದಕ್ಕೂ ಎಸೆನ್ಷಿಯಲ್ ಆಯಿಲ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿದಾಗ, ಅದನ್ನ ಲೇಪಿಸ್ಕೊಂಡಾಗ ಮುಖ ಒಳ್ಳೆ ಬೇಬಿ ಸ್ಕಿನ್ ಥರ ಆಗಿರುತ್ತೆ.
ಹ್ಮ್
ಪ್ಲಸ್ ಯಾವುದೊಂದು ಕರ್ರೆಗಳು ಇರಲ್ಲ, ಗ್ರ್ಯಾಜುಯಲಿ ಕಮ್ಮಿ ಆಗೋಗುತ್ತೆ.
ಹ್ಮ್
ನನ್ನ ಮುಖನೇ ನೋಡಿ, ನಾನು ಹತ್ತತ್ರ 58 ಇಯರ್ಸು, ನನ್ನ ಮುಖ ನೋಡಿ ಎಷ್ಟು ಗ್ಲೋಯಿಂಗ್ ಇದೆ.
ಹ್ಮ್ ಹ್ಮ್
ನನಗೆ ನಾನೇ ಹೇಳ್ಕೋಬಾರ್ದು, ಆದರೂ ಹೇಳ್ತೀನಿ ನಾನು.
ಹ್ಮ್. ಸೊ ಅಂದ್ರೆ ನಿಮ್ಮಲ್ಲಿ ಸೌಂದರ್ಯವರ್ಧಕ ಪ್ರಾಡಕ್ಟ್ಸ್ಗಳು ಇದೆ.
ಬಟ್ ಅದು ವರ್ಧಕದ್ದು ಪ್ರಾಡಕ್ಟ್ಸ್ಗಳು ಇದೆ. ಆಮೇಲೆ ಕಾಲ್ ಕ್ರ್ಯಾಕ್ ಆಗ್ಬಿಟ್ಟಿರುತ್ತೆ, ಕೆಲವೊಬ್ಬರಿಗೆ ರಕ್ತ ಬರೋ ಥರ ಕ್ರ್ಯಾಕ್ಸ್ ಆಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಅದಕ್ಕೂ ಅಷ್ಟೇನೆ, ನೀವು ರಾತ್ರಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಕಾಲನ್ನ ರಾತ್ರಿ ಬಂದು ಆ ಕ್ರ್ಯಾಕ್ಸ್ ಇರೋ ಜಾಗದಲ್ಲಿ ಅದನ್ನ ಹಾಕೊಂಡ್ಬಿಟ್ರೆ 2-3 ದಿನದಲ್ಲಿ ಆ ಕ್ರ್ಯಾಕ್ಸ್ ಎಲ್ಲ ಮುಚ್ಕೊಂಡ್ಬಿಟ್ಟು ನಿಮ್ಗೆ ಆರಾಮಾಗಿರುತ್ತೆ.
ಹ್ಮ್
ಆ ಕ್ರ್ಯಾಕ್ ಕ್ರೀಮ್ ಅಂತಾನು ಮಾಡಿದ್ವಿ.
ಹ್ಮ್ ಹ್ಮ್
ನಿಯರ್ಲಿ 28 to 30 products ಇದೆ ನಮ್ಮ.
ಹ್ಮ್. ಸೊ ಇದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡುವಾಗ ಇಂಗ್ರೀಡಿಯೆಂಟ್ಸ್ ಅಂತ ನಾವೇನ್ ಕರಿತೀವಿ, ಅವೆಲ್ಲ ಯಾವ ತರ ಇರುತ್ತೆ? ಅವನ್ನೆಲ್ಲ ನೀವೇ ರಿಸರ್ಚ್?
ನಾವು ಎಸೆನ್ಷಿಯಲ್ ಆಯಿಲನ್ನ ನಾವು ಒಂದೊಂದು ಸ್ಟೇಟಿಂದ ಒಂದೊಂದು ಕಡೆಯಿಂದ ನಾವು ತರಿಸ್ತೀವಿ.
ಹ್ಮ್
ಅದನ್ನು ಅಷ್ಟೇ, ಕೆಲವೊಂದೆಲ್ಲ ಈವನ್ ಕೆಲವೊಂದು ಇವಾಗ ಗುಡ್ ಸ್ಲೀಪ್ಗೆ ಕೆಲವೊಂದಕ್ಕೆಲ್ಲ ನಾವು ಫಾರಿನ್ ಕಂಟ್ರೀಸಿಂದನೂ ಕೆಲವೊಂದು ತರಿಸ್ತಾ ಇದ್ದೀವಿ.
ಹ್ಮ್. ಈ ಪ್ರಾಡಕ್ಟ್ಸ್ಗಳೆಲ್ಲ ಪ್ರೂವ್ಡ್, ಸರ್ಟಿಫೈಡ್?
ಪ್ರೂವ್ಡ್. ಅದನ್ನೇ ಹೇಳಿದ್ ನಾನು.
ಹ್ಮ್
ಎಸೆನ್ಷಿಯಲ್ ಆಯಿಲ್ ಅನ್ನ ತರಿಸ್ಬೇಕಾದ್ರೂ ಅವರು ISO certified ಆಗಿದ್ರೆ ಮಾತ್ರ ನಾವು ತರಿಸ್ಕೊಳ್ತೀವಿ ವಿನಃ ಲೋಕಲ್ ಅವ್ರ ಹತ್ರ ಎಲ್ಲ ಮುಟ್ಟಕ್ ಸಹ ಹೋಗೋದಿಲ್ಲ.
ಹ್ಮ್ ಹ್ಮ್.
ಮಾಡಿದ್ರೆ ಚೆನ್ನಾಗಿರೋ ಪ್ರಾಡಕ್ಟ್ ಮಾಡಬೇಕು, ಇಲ್ಲದೆ ಇದ್ರೆ ಮಾಡಬಾರ್ದು.
ಈಗ ಮಾರ್ಕೆಟಿಂಗ್ ಅಂತ ಬಂದಾಗ ಯಾವುದೇ ಒಂದು ಒಳ್ಳೆ ಪ್ರಾಡಕ್ಟು ಜನರಿಗೆ ತಲುಪಬೇಕಾಗತ್ತೆ. ಈ ಮಾರ್ಕೆಟಿಂಗ್ ಅಂತ ಬಂದಾಗ ನೀವು ಫ್ರಾಂಚೈಸ್ ಏನಾದರೂ ಕೊಡ್ತಾ ಇದ್ದೀರಾ? ಈಗ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ನಿಮ್ಮ ಪ್ರಾಡಕ್ಟ್ಸ್ ಅನ್ನ ಸೇಲ್ ಮಾಡ್ಬೇಕು.
ನನ್ನ ಪ್ರಾಡಕ್ಟ್ಸ್ ಅನ್ನ ಮಾಡ್ತಾ ಇದ್ದಾರೆ ಅವರೆಲ್ಲ. ನನ್ನ ಪ್ರಾಡಕ್ಟ್ಸ್ಗಳಿಗೆಲ್ಲ ಕೊಟ್ಟಿದ್ದೀನಿ ನಾನು.
ಹ್ಮ್.
ಇವಾಗ ಶಾರ್ಟ್ಲಿ ಕೊಟ್ಟಿದ್ದೀವಿ, ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ.
ಎಕ್ಸ್ಪ್ಯಾನ್ಷನ್ ಮಾಡುವಂತ. ಹ್ಮ್
ಅವರಿಂದ ಇನ್ನು ಇವಾಗ ಶಾರ್ಟ್ಲಿ ಕೊಟ್ಟಿರೋದ್ರಿಂದ ನೆಕ್ಸ್ಟ್ ಬರಬಹುದು ಅಂತ ಎಕ್ಸ್ಪೆಕ್ಟೇಷನ್.
ಹ್ಮ್ ಹ್ಮ್. ಆಮೇಲೆ ಬೇರೆ ಕಡೆ ಎಕ್ಸ್ಪೋರ್ಟ್ ಮಾಡುವಂಥದ್ದು ಆ ಥರ?
ಎಕ್ಸ್ಪೋರ್ಟ್ ಮಾಡಿದ್ದೀವಿ ಸರ್. ನಾನು UKಗೆ ನನ್ನ ಮಗನ ಫ್ರೆಂಡ್ ಒಬ್ಬರು ಅಲೋವೆರಾ ಹೇರ್ ಆಯಿಲು, ಅವ್ರ ಹೇರ್ ಆಯಿಲು ಒಂದು UKನಲ್ಲಿ ನನ್ನ ಮಗನ ಫ್ರೆಂಡುಗೆ ಇಲ್ಲಿ ಬಾಲ್ಡಿ ಆಗಿತ್ತು, ಫುಲ್ಲಿ ಬಾಲ್ಡಿ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ಅವ್ರಿಗೆ ಹೇರ್ಸ್ ಎಲ್ಲ ಚೆನ್ನಾಗಿ ಗ್ರೋ ಆಗಿದೆ.
ಹ್ಮ್
ಮತ್ತು ಅಲ್ಲೆಲ್ಲ ನಿಮಗೆ ಚಳಿಗಾಲ ಬಂದ್ಬಿಡ್ತು ಅಂದ್ರೆ ಫ್ರೀಸಿಂಗ್ ಪಾಯಿಂಟಿಗೆ ಬಂದ್ಬಿಟ್ಟಿರುತ್ತೆ, ಮತ್ತೆ ಮುಖ ಎಲ್ಲ ಸುಕ್ಕಾದಂಗೆ ಆಗಿರುತ್ತೆ.
ಹ್ಮ್
ನಮ್ಮ ಅಲೋವೆರಾ ಜೆಲ್ ಕೊಟ್ಟಾಗ ಅಲ್ಲಿ ಅವ್ರಿಗೆ ತುಂಬಾ ಯೂಸ್ ಆಯ್ತಂತೆ aloe vera gel.
ಹ್ಮ್
Hair oil ಅವ್ರ ಹಸ್ಬೆಂಡ್ಗೆ ಯೂಸ್ ಆಯ್ತಂತೆ.
ಹ್ಮ್
ಆಮೇಲೆ ಬೇರೆ ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಮೋಡ ಎಲ್ಲ ಇದ್ದಾಗ ಒಂಥರ ಮಿಸ್ಟ್ ಥರ ಆಗಿದ್ದಾಗ ರೂಮ್ ಫ್ರೆಶ್ನರ್ಸ್ ಅಂತ ಬೇರೆ ಮಾಡ್ತೀವಿ.
ಹ್ಮ್ ಹ್ಮ್
ಆ ರೂಮ್ ಫ್ರೆಶ್ನರ್ಸು ಯಾರು ಯಾವ ಫ್ರಾಗ್ರೆನ್ಸ್ ಕೇಳಿದ್ರು ಅದನ್ನ ಮಾಡ್ಕೊಡ್ತೀವಿ, ಯಾವ್ದು ಕೇಳಿದ್ರು.
ನೀವು ಅದರಲ್ಲಿ ಪ್ರಮುಖವಾಗಿ ನಿಮ್ಮ ಪ್ರಾಡಕ್ಟ್ ಅಲ್ಲಿ ಈ ಬ್ಲಡ್ ಸ್ಟೇನ್ ರಿಮೂವರ್ ಏನಿದೆ ಅದು ಹಾಸ್ಪಿಟ್ಲ್ಗಳಲ್ಲಿ ಕೂಡ ಯೂಸ್ ಮಾಡ್ಬೋದು. ಯಾಕಂದ್ರೆ ಹಾಸ್ಪಿಟ್ಲಲ್ಲಿ ತುಂಬಾ ಈ blood
ಹಾಸ್ಪಿಟಲ್ಸ್ಗಳು, old age home, hospitals. ಒಂದು ಓಲ್ಡ್ ಏಜ್ ಹೋಮ್ಗೆ ಅವರು 80 to 90 kgs powder ತಗೊಳ್ತಾ ಇದ್ರು. ಇವಾಗ ನಮ್ಮ ಪ್ರಾಡಕ್ಟನ್ನ 30 ಲೀಟರ್ಸು ತಗೊಳ್ತಾ ಇದ್ದಾರೆ, ಪರ್ ಮಂತ್ ತಗೊಳ್ತಾ ಇದ್ದಾರೆ.
ಅವ್ರಿಗೆ ಹಣನೂ ಉಳಿತಾಯ ಆಗ್ತಾ ಇದೆ.
ಅವ್ರಿಗೆ ಹಣನೂ ಉಳಿತಾಯ ಆಗ್ತಿದೆ. ಮತ್ತು ಅವ್ರಿಗೆ ಅಷ್ಟು 80 kgs powder ತಗೊಂಡ್ರು ಆ ಬ್ಲಡ್ ಸ್ಟೈನ್ಸ್ ಆಗಲಿ, ಬಟ್ಟೆಗಳು ಸಾಫ್ಟ್ ಆಗ್ತಿರ್ಲಿಲ್ಲ, ಒಂಥರ ಮುರ್ ಮುರ್ ಮುರ ಅಂತ ಆಗೋದು. ಆದರೆ ನಮ್ಮ ಒಂದು ಪ್ರಾಡಕ್ಟ್ 30 ಲೀಟರ್ಸ್ ಪರ್ ಮಂತ್ ತಗೊಳ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಥರದ ಕರ್ರಗಳಿಲ್ಲ.
ಅಂದ್ರೆ ನಿಮ್ಮಲ್ಲಿ ಬಲ್ಕ್ ಸಪ್ಲೈನೂ ಇದೆ, ಆರ್ಡರ್ ಕೊಟ್ರೆ ರೆಡಿ ಮಾಡ್ಕೊಡ್ತೀವಿ.
ಬಲ್ಕ್ ಸಪ್ಲೈನೂ ಇದೆ. ಆರ್ಡ್ರ್ ಅಂದರೆ ನಾವು ಒಂದೇನು ಅಂದರೆ ಮಾಡಿಡೋದಿಲ್ಲ.
ಆರ್ಡರ್ ಕೊಟ್ಮೇಲೆ
ಅವರು ಕೇಳಿದಾಗ ಒಂದು ವಾರದ ಮುಂಚೆ ಹೇಳಿದ್ರೆ ನಾವು ಫ್ರೆಶ್ ಆಗಿ ಮಾಡ್ಕೊಡ್ತೀವಿ.
ಹ್ಮ್
ಹಳೆ ಸ್ಟಾಕನ್ನು ಕೊಡೋದು ಅದೆಲ್ಲ ಮಾಡೋದು, ಫ್ರೆಶ್ ಆಗಿ ಕೊಡ್ತೀವಿ.
ಹ್ಮ್ ನಿಮ್ದು ಈ ನಿಮ್ಮ ಮನೆ ಅಥವಾ ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಯಾವ ಏರಿಯಾದಲ್ಲಿದೆ?
ರಾಜರಾಜೇಶ್ವರಿ ನಗರ, ರಾಜರಾಜೇಶ್ವರಿ ನಗರ ಮೆಟ್ರೋ ಹಿಂಭಾಗದಲ್ಲಿ ಇದೆ.
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ದು ವೆಬ್ಸೈಟು ಅಥವಾ ನಿಮ್ಮ ಫೋನ್ ನಂಬರು,
ನಮ್ಮದು phone number 8453308792. I repeat again, 8453308792. Annapurna ಅಂತ ನನ್ನ ಹೆಸರು.
ವೆಬ್ಸೈಟು ಅದೆಲ್ಲ ಇದೆಯಾ?
ಹಾಂ, ವೆಬ್ಸೈಟು ಇದೆ ಸರ್.
ವೆಬ್ಸೈಟ್ ID ಏನಿದೆ?
ವೆಬ್ಸೈಟ್ ID ಬಂದು annapurna@gmail.com.
So ಅಲ್ಲಿ ಹೋದರೆ ಎಲ್ಲ ಪ್ರಾಡಕ್ಟ್ಸ್ ಡೀಟೇಲ್ಸು ಸಿಗುತ್ತೆ, ಆನ್ಲೈನಲ್ಲೂ ಬುಕ್ ಮಾಡ್ಬೋದು, ಕಳಿಸ್ತೀರ.
ಎಲ್ಲ ಪ್ರಾಡಕ್ಟ್ಸು ಸಿಗುತ್ತೆ, ಮಾಡ್ಬೋದು, ಕಳಿಸಿ.
Okay, thank you madam, ಧನ್ಯವಾದಗಳು.
Thank you sir, thank you sir. ನಿಮ್ಮ ಜೊತೆ ಮಾತಾಡಿದ್ದಕ್ಕೆ thank you, ತುಂಬ thanks.
Thank you madam. ಇದು ಅನ್ನಪೂರ್ಣ ಮೇಡಮ್ ಅವರ ಮಾತು. ಅವರು ಬಹಳ ಆರೋಗ್ಯಕರವಾದಂಥ ಆರೋಗ್ಯ ಉತ್ಪನ್ನಗಳನ್ನು ಮ್ಯಾನುಫ್ಯಾಕ್ಚರು ಮತ್ತು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ISI certificate ಆಗಿರುವಂಥದ್ದು, ISO certificate ಆಗಿರುವಂಥದ್ರ ಜೊತೆಗೆ ಎಲ್ಲವೂ ಕೂಡ ಪ್ರೂವ್ಡ್ ಆಗಿರುವಂಥದ್ದು, ಎಲ್ಲರೂ ಬಳಸಿ ಫೀಡ್ಬ್ಯಾಕನ್ನು ಕೂಡ ಕೊಟ್ಟಿದ್ದಾರೆ. ಬಹಳ ಉತ್ತಮ ಗುಣಮಟ್ಟದ ಪದಾರ್ಥಗಳು, ಅದರಲ್ಲೂ ವಿಶೇಷವಾಗಿ ಗುಡ್ ಸ್ಲೀಪ್ ಇರ್ಬೋದು ಅಥವಾ ಬ್ಲಡ್ ಸ್ಟೇನ್ ರಿಮೂವರ್ ಇರ್ಬೋದು, ಈ ಥರದ ವಿಶಿಷ್ಟವಾದಂಥ ಒಂದು ಉತ್ಪನ್ನಗಳು ಕೂಡ ಇವರಲ್ಲಿ ಲಭ್ಯ ಇದೆ. ಇವೆಲ್ಲವೂ ಕೂಡ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲದೆ ಇರುವಂಥದ್ದು, ಎಲ್ಲವೂ ಕೂಡ ನಿಸರ್ಗದತ್ತವಾಗಿ ಸಿಗುವಂಥ ರಾ ಮಟೀರಿಯಲ್ನ ಬಳಸಿ ತಯಾರು ಮಾಡಿರುವಂಥದ್ದು. ಅನೇಕ ಜನ ಇದನ್ನು ಬಳಸಿ ಇದು ಒಳ್ಳೆಯ ಪದಾರ್ಥ ಅಂತ ರೆಗ್ಯುಲರ್ ತಗೊಳ್ತಾ ಇದ್ದಾರೆ. ತಾವು ಕೂಡ ಅನ್ನಪೂರ್ಣ ಮೇಡಮ್ ಅವರ ಸಂಪರ್ಕ ಮಾಡಿ ಇದನ್ನ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರ್ಬೋದು, ಬೇರೆ ಬೇರೆ ಕಡೆ ಕೂಡ ತಾವು ತರಿಸ್ಕೊಂಡು ಫ್ರಾಂಚೈಸ್ ಮೂಲಕ ಮಾರಾಟ ಕೂಡ ಮಾಡ್ಬೋದು. ಇದು ಒಂದು ನಿಮಗೆ ಉತ್ತಮ ಆದಾಯ ಕೂಡ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಕೂಡ ಇದನ್ನ ತಮ್ಮ ಒಂದು ಸೈಡ್ ಇನ್ಕಮ್ ಅಂತ ಪರಿಗಣಿಸಿ ಈ ಕ್ಷೇತ್ರದಲ್ಲಿ ತಾವು ಕೂಡ ತೊಡಗಿಸ್ಕೋಬಹುದು. ಒಟ್ಟಾರೆ ಅವರ ನಂಬರನ್ನು ಶೇರ್ ಮಾಡಿದ್ದಾರೆ, ಅವರ ವೆಬ್ಸೈಟ್ ಐಡಿಯನ್ನು ಶೇರ್ ಮಾಡಿದ್ದಾರೆ. ಈ ಅನ್ನಪೂರ್ಣ ಮೇಡಮ್ ಅವರು ಕಂಪನಿ ಏನಿದೆ, ಅನ್ನದ ವೆಂಚರ್ಸ್ ಏನಿದೆ, ಇದರಲ್ಲಿ ಸಾಕಷ್ಟು ಸುಮಾರು 28 ಪ್ರಾಡಕ್ಟ್ಸ್ಗಳು ಲಭ್ಯ ಇದೆ. ಎಲ್ಲವೂ ಕೂಡ ಗುಣಮಟ್ಟದ ಮತ್ತು ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂಥ ಪ್ರಾಡಕ್ಟ್ಸ್ಗಳಾಗಿದೆ. ಇದನ್ನು ತಾವು ಖರೀದಿಸಿ, ಉಪಯೋಗಿಸಿ, ಬೇರೆಯವ್ರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ನಮ್ಮ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.